ಲಕ್ಷ್ಮಿ, ನೀ ತೊಡ್ಸ್ಕೊಂಡೇನೆ? ಬಿಟ್ಟೆಮ್ಮ ಆಗ್ಲಿಲ್ವ ಇನ್ನ? ಇಲ್ಲ ತಡೀರಿ ಬಿಟ್ಟೆಮ್ಮ, ಇನ್ನ ತೊಟ್ಕೊಳರ್ ತೊಟ್ಕಂತಾನೆ ಅವೇ. ಇವಳು ಸೋಬಿ ಯಾಕ ಯಾವ ಒಪ್ತಾ ಇಲ್ಲ ನನ್ಗೆ, ಕರೆ ಬಳೆ ಡಿಸೈನ್ ಬೇಕು ಅಂತಲೂ, ಅದಕ್ಕೆ ಅಮ್ಮ ಇವಾಗ ತರ್ಸ್ಕೊಟ್ರು. ಹೌದು, ಯಾಕೆ ಸೋಬಿ, ಆ ಕರೆ ಬಳೆ ಅವೇ ಸಂದಕ್ಕಿದ್ವಲ್ಲಿ ಅವು ಡಿಸೈನ್ ಅವೇನ್ಕೆ ಸೀರೆ ಪರಿಗೆ ತಗ್ಲುಕೊಂಡೆಲ್ಲ ಸೀರೆ ಕಿತ್ತೋದತ್ತು. ಇಲ್ಲ ಯಾಕಯ್ಯ, ಇವೇನ್ ಬಟ್ಟೆ ಕಿತ್ತೋಗ ಅಂತ ಬಳೆ ಅಲ್ಲ, ಸಂದಕವಿವು. ಮತ್ ನೋಡಮ್ಮ, ಅಂತ ಒಂದ್ ನೋಡಿ ಸಂದಕ್ಕಿರೋ ತೋರ್ಸ್ರಿ. ಸುಶೀಲಿ, ಲಲಿತಮ್ಮ, ಪ್ರೇಮಳಮ್ಮ ತೊಟ್ಕೊಂಡ್ರೆ ನೀವು? ಏ ಸಾಕ್ ಪುಟ್ಟಕ್ಕ, ನನ್ಗೆ ಕರೆ ಬಳೆ ತೋರ್ಸ್ಕೊಂಡಿದೀನಿ, ಸಾಕು. ಅಲ್ವೇ ಸೋಬಿ, ಅಂತವನ್ನ ತೋಟ್ಕೊಂಡ್ ಬಿರಿನ್ ಎದ್ದೊಳದ್ ಬಿಟ್ಟು ಏನೇ ಅಮ್ಮ ಯಾವ ಸಂದಕ್ಕಿಲ್ಲ ಇವು ಸಂದಕ್ಕಿಲ್ಲ ಅಂದ್ರೆ, ಬಳೆ ಶಾಸ್ತ್ರಕ್ಕೆ ಕರೆ ಬಳೆನೆ ತೊಟ್ಕೋಬೇಕು. ಇವು ಅಂತವೇ ಹೇಳಮ್ಮ, ಕರೆ ಬಳೆನೆ ತರ್ಸಿರೋದು ಇವಾಗ. ಅವ್ರ ಮಗ ತಕ ಬಂದ್ ಕೊಟ್ಟೋದ್ರು. ಏ ಇವಾಗ ಎಲ್ಲ ಮದ್ವೆಗಳ ಕರೆ ಬಳೆನೆ ಅಲ್ವನಕಯ್ಯ ಸಾಮಾನ್ಯ ತುಟ್ಕೊಂಬದು. ಹೆಣ್ಗುನು ನಾನು ಹೋಗಿದ್ ಕಡೆಗೆಲ್ಲ ಸ್ಯಾನೆ ಬರೇ ಕರೆ ಬಳೆನೆ ಸ್ಯಾನೆ, ಅಂದ್ರೆ ಪ್ಲೈನ್ ನಾವು ಡಿಸೈನ್ ಅವ್ ಯಾರು ಕೇಳಲ್ಲ. ಹಂಗಾಗಿ ಈ ಹುಡುಗಿ ಏನೋ ಡಿಸೈನ್ ಅವು ಬೇಕು ಬೇಕು ಅಂದಿದ್ಕೆ ಅವನ್ನೇ ತರ್ಸ್ದೆ. ಹೋಗ್ಲಿ ಬಿಡ್ರಮ್ಮ, ಬಳೆ ಶಾಸ್ತ್ರ ಏನ್ ಯಾವಾಗ್ಲೂ ಮಾಡಲ್ಲ. ಆ ಅಮ್ಮಯ್ಯ ಎಂತವ್ ಇಷ್ಟಪಡ್ತಾಳ ಅಂತವೇ ತೋರ್ಸಕಯ್ಯ. ಹ್ಞೂ ಹ್ಞೂ, ಆಯ್ತು ಹೇಳ್ರಿ. ಇವಿರ್ಲೇನಮ್ಮ? ಹ್ಞೂ ಆಂಟಿ, ಅವೇ ಇರ್ಲಿ. ಯಾವ ಊರಕಯ್ಯ ನಿಮ್ದು? ನಾವು ತೆಗ್ರಿಗಡ್ತಾರ ಕಣಕೋ. ಯಾಕ ಎಲ್ಲ ಪರಿಚಯ ಹೇಳ್ಬಿಟ್ಟೆ ಅಮ್ಮ. ಹ್ಞೂ, ಊರಾಗ ಯಾರ್ದು ಗಂಡ್ಗನ ಮದ್ವೆ ಆಗ್ಲಿ ಹೆಣ್ಗನ ಮದ್ವೆ ಆಗ್ಲಿ ಇವಾಗ ಕೈನೇ ಕರ್ಸೋದು ಸ್ಯಾನೆ. ಹ್ಞೂ, ಅಪರೂಪ ಯಾರೋ ಒಬ್ರು ಬಂದು ಬಳೆ ತೋಡೋದು ಬಳೆ ಶಾಸ್ತ್ರಕ್ಕೆ. ಇತ್ ಕಡೆಗೆಲ್ಲ ನಮ್ಮೂರ್ ಕಡೆಗೆಲ್ಲ ಇವಾಗ ಒಬ್ಳೆ. ಬಳೆನ ಬೋಲ್ ಸಂದಕ್ಕವಿ. ವೀಣಮ್ಮ, ನಾನು ಹಾಕೊಂಡಿರೋ ಚಂದಕ್ಕಿಲ್ವೇನ್ ಬಿಟ್ಟೆಮ್ಮ? ಹ್ಞೂ ಹ್ಞೂ, ಚೆನ್ನಾಗವೆ, ನಾನು ಅಂತವೇ ತುಟ್ಕೊಂಬದು. ಹ್ಞೂ, ಮಧ್ಯಕ್ಕೆ ಒಂದೊಂದು ಬಳೆ ಹಾಕ್ಯವ್ರಿ. ಆಮೇಲೆ ಸೋಬಿ, ಆ ಸೈಡ್ ಬಳೆ ಅಂತವಿದ್ರೆ ಹಾಕ್ಸ್ಕೊಳ್ಳಿ. ಹ್ಞೂ, ಆಯ್ತತ್ತೆ. ಅಕ್ಕ, ಆ ದುಡ್ಡಿನ ಬಗ್ಗೆ ಏನ್ ಯೋಚನೆ ಮಾಡ್ಬೇಡ, ಚಂದಕ್ಕೆ ಎಲ್ಲಾರ್ಗು ತೋರ್ಸು, ಮಕ್ಳು ಮರಿಗೆ ಎಲ್ಲಾರ್ಗು ತೋರ್ಸು, ನೆಂಟ್ರು ನೆಂಟ್ರು ಸ್ಯಾನೆ ಬೇರೆ. ಯಾರ್ಯಾರು ಬರ್ತಾರೆ, ಎಷ್ಟೆಷ್ಟನ ತೊಟ್ಕೊಂಡ್ಲಿ, ಒಂದ್ ಡಜನ್ ಅಲ್ದೆ ಎರಡೆರಡು ಡಜನ್ ತೊಟ್ಕೊಂಡ್ಲಿ. ಕೈ ತುಂಬಾ ಹಾಕ್ರಿ. ಹೇಳೈತೆ ಹೇಳ್ ಬಿಟ್ಟೆ ಅಮ್ಮ. ಹೇಳವ್ರು ಹೇಳಕ್ಕಯ್ಯ. ರತ್ನಮ್ಮ, ನೀನ್ ತೊಟ್ಕ ಬಾರೆ. ಆಗ್ಲಿ ಇರ್ಮಂಗಳಮ್ಮ. ಹ್ಞೂ, ಸೋಬಿದಾಗ್ಲಿ. ಸೋಬಿ, ಬಳೆ ಶಾಸ್ತ್ರ ಎಲ್ಲ ಮುಗಿದ್ಮೇಕೆ ಒಂದ್ ಐದ್ ಜನ ಮುತ್ತೈದರಿಗೆಲ್ಲ ಎಲೆ ಅಡಿಕೆ ಕೊಡ್ಬೇಕಮ್ಮ. ಮೊದ್ಲು ಅವ ಕೈಗೆ ದಕ್ಷಿಣೆ ಇಟ್ಬಿಟ್ಟು ಎಲೆ ಅಡಿಕೆ ಕೊಡು. ಆಮೇಲೆ ಇನ್ನಿಕ್ದವ್ರಿಗೆಲ್ಲರಿಗೂ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು ಅವ್ರ ತಗ ನಮಸ್ಕಾರ ಮಾಡ್ಕೊಳಮ್ಮ ಒಂದ್ ಐದ್ ಜನಕ್ಕೆ. ಹ್ಮ್, ಆಯ್ತತ್ತೆ. ಮದ್ವೆ ಇಲ್ಲೇ ಇಟ್ಕೊಂಡಿದ್ದೀರಾ ಎಲ್ಲ ಕಯ್ಯ? ಯಾಕಕ್ಕಯ್ಯ, ಪತ್ರಿಕೆ ಕೊಟ್ಟಿರ್ಲಿಲ್ವೇ? ಹ್ಞೂ ಹ್ಞೂ, ಪತ್ರಿಕೆ ನೋಡ್ದೆ, ಯಾವ್ದೋ ದೇವಸ್ಥಾನದಾಗೇನೋ ಅಂತಿತ್ತು, ಮರ್ತೋಗ್ಬಿಟ್ಟಿನಿ ಕಣಕಯ್ಯ. ಬತ್ತಿರ್ತಾವಲ್ಲ ಲಗ್ನ ಪತ್ರಿಕೆ ಮನೆಗೆ, ಹಂಗಾಗಿ ನೆನಪಿಲ್ಲ ನನಗೆ. ಮದ್ವೆ ನಾವು ದೇವಸ್ಥಾನದಾಗ ಇಟ್ಕೊಂಡಿದೀವಿ. ಹೌದೇನು? ಯಾವ ದೇವಸ್ಥಾನ ಕಯ್ಯ? ನಾವು ನಂಜುಂಡೇಶ್ವರ ದೇವಸ್ಥಾನದಾಗ ಇಟ್ಕೊಂಡಿದೀವಿ ಮದ್ವೆನ. ಆಮೇಲೆ ಮನ್ದೇವ್ರು ಅದೇನೆ, ಹಂಗಾಗಿ ಅಲ್ಲೇ ಮಾಡ್ತೀವಿ. ಓ ಹೌದೇನ್ರಿ? ಹಂಗಾರ್ ಬಿಡ್ರಿ, ಅನುಕೂಲ ಎಲ್ಲ ಚಂದಾಗೈತೆ ಅಲ್ಲೂನು. ಹ್ಞೂ, ಮಾಡ್ಬೋದು ಹೇಳ್ರಿ. ಹ್ಞೂ ಹ್ಞೂ, ಎಲ್ಲ ವಿಚಾರಿಸಿ ಮಾಡಿನೇ ನಾವೂನು ಅದೇ ದೇವಸ್ಥಾನನೇ ಮಾಡ್ಕೊಳ್ಳೋಣ ಅಂತೇಳಿ ತೀರ್ಮಾನ ಮಾಡಿವಿ. ನಮ್ಮೂರಾಗ ಒಂದ್ ಎರಡ್ ಮೂರ್ ಮದ್ವೆ ಅಲ್ಲೇ ಆಗವ ಕಣಕಯ್ಯ, ನಂಜನಗೂಡ್ನಾಗೆ. ಹೌದೇನ್ರಿ? ಹ್ಞೂ ಹ್ಞೂ, ಸದ್ಯ ನಮ್ ದೊಡ್ಡಪ್ಪನ ಮಗಂದು ಅಲ್ಲೇ ಆಗಿದ್ದು ಮದ್ವೆ. ಹ್ಞೂ, ಚೆನ್ನಾಗೈತೆ ಅನುಕೂಲ ಎಲ್ಲಾನು. ಒಂಥರ ಹಳೆ ಕಾಲದ ಥರ ಐತೆ, ಮಂಟಪ ಎಲ್ಲ ಐತೆ. ಚೆನ್ನಾಗಿ ಮಾಡ್ಬೋದು ಮದ್ವೆನ. ಯಾಕೆಂದ್ರೆ ಇಲ್ಲಿ ಹತ್ತತ್ರ ನಾವು ಎಲ್ಲ ಸುಮಾರು ನೋಡಿವಿ ಕಣಕಯ್ಯ. ಎಲ್ಲ ಛತ್ರಗಳು ಆಗ್ಬಿಟ್ಟವೆ ಇವಾಗೆಲ್ಲ. ಅವಾಗಂದ್ರೆ ಎಲ್ಲ ದೇವಸ್ಥಾನದ ಮುಂದೆ ಹಂಗಂಗೆ ನಿಲ್ಲಿಸ್ಬಿಟ್ಟು ಗಂಡು ಹೆಣ್ಣನ್ನ ತಾಳಿ ಕಟ್ಬಿಡೋರು. ಇವಾಗ ಎಲ್ಲ ನೋಡ್ಕೊಂಬಿಟ್ಟವ್ರೆ. ಎಲ್ಲ ಕಡೆಗೂ ಛತ್ರಗಳು ಆಗ್ಬಿಟ್ಟವೆ. ಹಂಗಾಗಿ ಛತ್ರ ಏನ್ ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಗೆ ಹೆಣ್ಣು ಗಂಡು ಮಾಮೂಲಿ. ಅವಾಗೆಲ್ಲ ಹಳೆ ಕಾಲದಾಗ ಹೆಂಗ್ ಮಾಡ್ತಿದ್ರು ನಮ್ಮವರೆಲ್ಲಾನು, ಆಗ ಹಂಗೇನೆ ನಾವು ಇವಾಗ ನಾವು ಮದ್ವೆ ಆಗಿದ್ದು ಎಲ್ಲ ದೇವಸ್ಥಾನದಾಗೇನೆ. ಹಂಗಾಗಿ ಇವಾಗ ನಾವು ನಮ್ಮೋಗಿಗೂ ಹಂಗೆ ಮಾಡೋಣ ಅನ್ಕೊಂಡಿದೀವಿ. ಒಳ್ಳೇದೇ ಹೇಳ್ರಿ, ಏನ್ ಛತ್ರನೇ ಆಗ್ಬೇಕು ಅಂಬೋದೇನಿಲ್ಲ, ಮಂಟಪ ಇದ್ರೆ ಸಾಕಲ್ವಾ? ಅಲ್ಲೂ ಅನುಕೂಲವಾಗಿ ಎಲ್ಲ ಚೆನ್ನಾಗೈತೆ ಕಣಕಯ್ಯ. ಓ, ಇನ್ನೊಂದು ಏನಪ್ಪ ಅಂದ್ರೆ ನಾವು ಅರ್ಶಿನ ದೇವಸ್ಥಾನದಾಗೆ ಇಕ್ಕೊಂಡ್ಬಿಟ್ಟಿದೀವಿ. ಮನೆ ತೆಗೆ ಇಕ್ಕೊಂಡು ಹೋಗ್ಬಿಟ್ಟಿದ್ರೆ ಓ ಛತ್ರನ ಪತ್ರನ ಏನೋ ಒಂದು ಬಿಡತ್ತ ಅನ್ಕೊಂಡು ನಾವು ಸುಮ್ಮನೆ ಆತಿದ್ವಿ. ಅರ್ಶಿನ ಮನ್ತೆಗೆ ಇಕ್ಕೊಂಡು ಹೋಗಲ್ಲ ನಾವು, ಅಲ್ಲೇ ಇಕ್ಬಿಡ್ತೀವಿ ಅರ್ಶಿನ. ಗಂಡುನು ಅಲ್ಲೇ ಬರ್ತತೆ, ಹೆಣ್ಣು ಅಲ್ಲಿಗೆ ಬರ್ತತೆ. ಅಲ್ಲಿ ಕಲ್ಯಾಣಿ ಎಲ್ಲ ಐತಿ ಇನ್ನೊಂದು, ನಾವು ಗಂಗೆ ಪೂಜೆ ಎಲ್ಲ ಮಾಡಿಸ್ಬೇಕು. ಹಂಗಾಗಿ ಅಲ್ಲೇ ಅನುಕೂಲವಾಗಿ ಚೆನ್ನಾಗೈತೆ ಕಲ್ಯಾಣಿ ಎಲ್ಲಾನು ಅಂತೇಳಿ ಅಲ್ಲೇ ಬುಕ್ ಮಾಡ್ಕೊಂಡಿದೀವಿ. ಹೋಗ್ಲಿ ಬಿಡ್ರಿ, ಏನ್ ತಪ್ಪೇನಿಲ್ಲ, ಮನೆ ದೇವ್ರು ಬೇರೆ ಅಂತೀರಾ. ಹ್ಞೂ ಹ್ಞೂ ಕಣಕಯ್ಯ, ನಮ್ದು ತಿರುಪತಿ. ಹ್ಞೂ, ತಿರುಪತಿ ತಿಮ್ಮಪ್ಪ. ಇವ್ ನಮ್ಮ ಬೀಗ್ರದ್ದು ಅಲ್ಲೇ ನಂಜುಂಡೇಶ್ವರ ಶಿವಂದು. ಹಂಗಾಗಿ ಹೆಂಗ ಬಿಡು ಅಂತ ಅಂದ್ಬಿಟ್ಟು ಅಲ್ಲೇ ಬುಕ್ ಮಾಡ್ಯಾವ ನನ್ನ ಮಗ. ಬರಕಯ್ಯ ನೀವು ಮದ್ವಿಗೆ? ಬರ್ತೀವಿ, ನಾಳೆ ಬರ್ತೀವಿ ತಗೊಳ್ರಿ ದಾರೆ ಮುರ್ತಕ್ಕೆ. ಆಮೇಲೆ ಯಾಕಯ್ಯ, ಬಳೆ ಎಲ್ಲ ತೋರಿಸಿ ಆತ್ರವಾಗ ಹಂಗೆ ಓಡೋದ್ ಬೇಡ್ರಿ ಬಡ ಬಡ ಅಂತ ಹೇಳ್ಬಿಟ್ಟು. ಒಂದಷ್ಟು ಊಟ ಮಾಡ್ಕೊಂಡು ಹೋಗ್ರಿ, ಅಡಿಗೆ ಐತೆ. ಆಗ್ಬೋದು ಆಗ್ಬೋದು ಹೇಳ್ರಿ. ನಾವು ನಿಮ್ ಕೆಲ್ಸಕ್ಕೆ ಕಾಯ್ಕೊಂಡಿದೀವಿ. ರಾಪ್ ರಾಪನಂತ ಬಳೆ ತೋರ್ಸೋದು, ಬಳೆ ಶಾಸ್ತ್ರವನ್ನು ಮುಗಿದು ಬಿಟ್ರೆ ನಮ್ಗೆ ಇನ್ನ ಶಾಸ್ತ್ರಗಳೆಲ್ಲ ಹಂಗೆ ಅವೆ ಕಣಕಯ್ಯ, ಏನು ಮಾಡಿಲ್ಲ ನಾವು. ಇನ್ನೇನು ಎಣ್ಣ ಮುಂದೊಂದು ಬಳೆ ತೋರಿಸಿದ್ದಾದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ರಿ ನೀವು. ಇನ್ ತೊಟ್ಕೊಂಡು ಅವ್ರು ತೊಟ್ಕೊಂತ ಇರ್ಲಿ, ಸಾಯಂಕಾಲ ಆಗ್ತತೆ ಅವ್ರದ್ದೆಲ್ಲ ಮುಗಿಯೋದು ಅಂತ ತಕ ಇಲ್ಲೇ ಕೂಕಂತೀರ ನೀವು. ಓ, ಹಂಗಾಗಿ ಇವಾಗ ಕುದ್ಲಿಕ್ಕೆ ಪೂಜೆ ಇಕ್ಕಂತೀವಿ ಅದಕ್ಕೆ. ಆಯ್ತಾಯ್ತಕ್ಕಯ್ಯ, ಮಾಡ್ಕೊಳ್ರಿ ಇವಾಗ ಆಗಿರೋರೆಲ್ಲನು. ಇನ್ ಯಾರವ್ರೆ ಬರೋರ್ ಬತ್ತಾನೆ ಇರ್ತಾರೆ ಮದುವೆ ಮನೆ ಅಂದ್ಮೇಲೆ, ಬಂದವರೆಲ್ಲ ತೊಟ್ಕೊಂತೀರಿ, ಸಾಯಂಕಾಲ ಆಗ್ತತಿ. ವೀಣಮ್ಮ, ಆಯ್ತು ನಮ್ಮಯ್ಯ ನಿಂದು? ಹ್ಞೂನತ್ತೆ, ಆಯ್ತು. ಹ್ಞೂ, ನಡಿಯಮ್ಮ. ಅವ ಎಲ್ಲ ಒನ್ಕೆ ಪನ್ಕೆ ಎಲ್ಲಾನು ಅಚ್ಚುಕಟ್ಟಾಗಿ ಇದ್ ಮಾಡ್ಕೆ, ಇನ್ನೇನು ಎದ್ದೊಳ್ತಾರೆ ಹೇಳಿ, ಇನ್ ಎಷ್ಟೊತ್ತು? ಶಾಸ್ತ್ರಕ್ಕೆಲ್ಲ ಇಕ್ಕೊಂಬಿಡೋಣ ಇಲ್ಲಿ. ದಡಮ್ಮ, ನೀವು ತೊಟ್ಕೊಂಡ್ರೆ ಬಳೆನಾ? ಯಾರು ಅತ್ಕೆಮ್ನೆ ಅತ್ಕೆ ತೊಟ್ಕೊಳತ್ಕೆ? ತಡಿ ಅಮ್ಮಯ್ಯ, ಈ ಹುಡುಗರೆಲ್ಲ ಆಗ್ಬಿಡ್ಲಿ, ನಮ್ದೇನ್ ಅರ್ಜೆಂಟೆ? ಕೆಲಸ ಮಾಡೋರು ಯಾರವ್ರೆ ಅವ್ರು ರಪ್ರಪ್ಪನ್ ತೊಟ್ಕೊಂಡು ಹೋಗ್ತಾರೆ, ಸುಮ್ಕಿರು. ಅಯ್ಯ, ಇನ್ ಯಾಪಟ್ಟಿ ಹೊತ್ತು ತೊಟ್ಕಂತೀಯ ಬಳೆನ ತೊಟ್ಕೊಳತ್ಕೆ? ಅಕ್ಕಯ್ಯ, ನಮ್ಗೆ ಹಸ್ರು ಬಳೆ ಇಲ್ವೇ? ಗೋಟ್ ಬಳೆ ಅಂತವು. ಅದ್ ಯಾತ್ರದ್ದೆ ಪ್ರೇಮಿಳಿ? ಗೋಟ್ ಬಳೆ ಅಂತವು ಯಾತಕ್ಕೆ ತೊಟ್ಕಂತಿ? ಹಸ್ರು ಬಳೆ ತೊಟ್ಕಳೆ. ಹ್ಞೂ ನೋಡಕ್ಕಯ್ಯ, ನಾನು ಬಾಯಿ ತಪ್ಪಿ ಗೋಟ್ ಬಳೆ ಅಂದ್ಬಿಟ್ಟೆ. ಗೋಟ್ ಬಳೆ ಅಲ್ಲ, ಗಟ್ಟಿ ಬಳೆ. ಹ್ಞೂ, ಹಸ್ರು ತೋರ್ಸ್ರಿ. ಹ್ಞೂ ಹ್ಞೂ, ಅವೇ ತೋರಿಸ್ತೀನಿ ರೀ. ಯಾಕೆ ಅಮ್ಮ ಲಕ್ಷ್ಮಿ, ನೀನ್ ಅಂತವ್ ತೊಟ್ಕೊಂಡಿದ್ದಿ? ನೀನು ಕರೆ ಬಳೆ ಹಾಕ್ಸ್ಕೊಂಬದಲ್ವೇನೆ? ಬ್ಯಾಡ ಹೇಳಮ್ಮ, ಸ್ಯಾನೆ ದಿನ ಆಗಿತ್ತು ಇಂಥ ಬಣ್ಣದವೆಲ್ಲ ಬಳೆ ಹಾಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ವು, ಅದಕ್ಕೆ ಇವೇ ತೊಟ್ಕೊಂಡೆ. ಆಯ್ತು ಹೋಗ್ಲಿ ಬಿಡು, ಯಾವ ತೊಟ್ಕೊಂಡಿದೀವಿ ಅದ್ರ ಜೊತೆಗೆ ಮುಂದಕ್ಕೆ ಎರಡೇ ಎರಡು ಕರೆ ಬಳೆ ಹಾಕ್ಸ್ಕ ಮದುವೆ ಮನೆವು. ಹ್ಮ್, ಆಯ್ತಮ್ಮ. ಅಕ್ಕಯ್ಯ, ಯಾರಿಗನ ಬಳೆ ತೋರಿಸ್ಲಿ? ಹ್ಮ್, ಬೇರೆ ಕಲರ್ ಅವು ತೋರ್ಸಿರುನು ಎರಡೆರಡು ಕರೆ ಬಳೆ ಹಾಕ್ಲೇಬೇಕು. ಹ್ಞೂ ಹೇಳಕ್ಕಯ್ಯ, ಹಂಗೆ ತೋರಿಸ್ತಾರೆ ಯಾರನ್ನ? ಬೇರೆ ಬಳೆ ಹಾಕಿರೋ ಹುಡುಗ್ರಿಗೆ ಹಾಕಿಲ್ಲ ಅಷ್ಟೇ, ಮುತ್ತೈದರಿಗೆಲ್ಲ ಕರೆ ಬಳೆ ಎರಡೆರಡು ಹಾಕ್ತಾನೆ ಇದ್ದೀನಿ ಬೇರೆ ತೊಟ್ಕೊಂಡ್ರು. ಹ್ಞೂ ಹ್ಞೂ, ಹಾಕ್ರಿ. ಪ್ರಮೀಳಕ್ಕ, ಸುಶೀಲಕ್ಕ, ಲಲಿತಕ್ಕ, ಚೆನ್ನಾಗಿರೋ ತೊಟ್ಕೊಳ್ರಿ ಬಳೆಗುಣ. ಹ್ಞೂ, ಎರಡೆರಡು ಹಾಕ್ಸ್ಕೊಬೇಡ್ರಿ, ಅರ್ಧ ಡಜನ್ ಒಂದ್ ಡಜನ್ ಅಂತ ಹೇಳಿ ಕೈ ತುಂಬ ಹಾಕ್ಸ್ಕೊಳ್ರಿ, ಎಷ್ಟನ ಆಗ್ಲಿ, ಅಪ್ಪ ಹೇಳೈತೆ. ಆಯ್ತಾಯ್ತು ಹೇಳ್ಬಿಡ, ಹಾಕ್ಸ್ಕೊಂತವ್ರಿ. ಸಬಿ ತೋರ್ಸ್ಕೊಂಡ? ಹ್ಞೂ ಅಕ್ಕ, ನೋಡು.
ಹ್ಞೂ ಕಣೆ ಸೋಬಿ, ಚೆನ್ನಾಗಿರವ ತೊಡ್ಸ್ಕೊಂಡಿದ್ದೆ, ಕೈ ಬಲ್ಸಟ ಕಾಣಿಸ್ತೈತೆ ನೋಡಕಯ್ಯ, ಚಂದ ಕಾಣಿಸ್ತೈತೆ ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಹಾಕಿದೀನಿ. ಆಂಟಿ ತುಂಬಾ ಚೆನ್ನಾಗಿದೆ ಬಳೆ, ಇಷ್ಟ ಆಯ್ತು ನನಗೆ. ಹಾಕಳಮ್ಮ, ಇವೇನು ಆ ಬಟ್ಟೆ ಗಿಟ್ಟಿಗೆ ತಗ್ಲ್ಕೊಂಡು ಕಿತ್ತೋಗ ಅಂತವಲ್ಲ. ದಾರೆ ಮುರ್ತದ್ವರೆಗೂ ಇರ್ತವೆ. ಇನ್ನೇನ್ ದಾರೆ ಮುರ್ತಕ್ಕೇನ್ ಬ್ಯಾರೆ ಹಾಕಾಗತ್ತೇನಕಯ್ಯ? ಅವೇ ಇರ್ಲಿ ಅಂತ ಹಾಕ್ಸ್ತಿರೋದು. ಅಯ್ಯ ಇವಾಗೆಲ್ಲ ಹಂಗಲ್ಲ ಹೇಳಕಯ್ಯೋ. ವರ್ಷದ ದಿನ ಅವಲೇ ಕರೆ ಬಳೆ ಹಾಕ್ಸ್ಕೊಂಡವ್ರು ದಾರೆ ಮುರ್ತಕ್ಕೆ ಸೀರೆ ತಕೊಂಡು ಅವಲೇ ಅದಕ್ಕೆ ಮ್ಯಾಚಿಂಗ್ ಹಾಕೊಂಡ್ಬಿಡ್ತಾರೆ. ಓ ಬಿಚ್ಚಿಕ್ಬಿಟ್ಟು. ಹಂಗಾಗಿ ಇವೇನ್ ತೆಗಿಯಂಗೇನಿಲ್ಲ, ಎಲ್ಲ ಮ್ಯಾಚಿಂಗ್ ಆಗಂತವೆ ಹಾಕಿದೀನಿ. ಹ್ಞೂ ಹೇಳತ್ತೆ, ಅವೆಂತವ ಗೋಲ್ಡ್ ಕಲರ್ ನಾವು ಹಾಕ್ಯವ್ರಲ್ಲ ಆ ಕಡೆಗೆ ಈ ಕಡೆ ಸೈಡ್ ಬಳೆ ಅಂತವು ಎಲ್ಲ ಸೀರೆಗೂ ಮ್ಯಾಚ್ ಆಗ್ತದೆ ತಗೊಳ್ರಿ. ಸೋಬಿ ಹೇಳಿದ್ದು ಅರ್ಥ ಆಯ್ತನಮ್ಮ? ಆ ಕೈಗೆ ದಕ್ಷಿಣ ಕೊಟ್ಬಿಟ್ಟು ನಿಮ್ಮ ಅಪ್ಪಗೆ ಕಾಸು ಕೊಟ್ಕೊಂತಾನೆ. ದಕ್ಷಿಣ ಕೊಟ್ಟು ಎಲೆ ಅಡಿಕೆ ಕೊಟ್ಟು ಆ ಕೈಗೆ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ಬಳೆ ಎಲ್ಲ ತೊಟ್ಕೊಂಡು ಆದ್ಮೇಲೆ ನಿಂದು ಆಮೇಲೆ ಒಂದ್ 5 ಜನಕ್ಕೆ ಮುತ್ತೈದರಿಗೆ ಕೊಡು. ಹ್ಞೂ ಅತ್ತೆ ಆಯ್ತು. ಅಮ್ಮ ಇವಣಮ್ಮ ನಡಿಯಮ್ಮ, ಇವಾಗ ಅದೇನೈತೆ ಕೆಲಸ ನೋಡ್ಕೊಂಬ ನಾವು. ಸೋಬಿ ಏನಾದ್ರೂ ಇದ್ರೆ ಕರಿ ಬರ್ತೀನಿ. ಹಾ ಹ್ಞೂ ಆಯ್ತಕ್ಕ. ಅಮ್ಮ ನೀನು ತೋರ್ಸ್ಕೊಂಬತ್ತೀಯಾ? ಅಮ್ಮ ನೋಡಿ ವೀಣಮ್ಮ, ಚಂದಾಗವೆ ನನ್ನ ಕೈಯಾಗಿರವು. ಆಗಲ್ಲಮ್ಮ, ನಾನ್ ತೊಟ್ಕೊಂಡಿರೋ ಅಂತವೇ ತೊಟ್ಕೊಂಡಿದ್ದಿ, ಇರ್ಲಿ ಬಿಡು ಚೆನ್ನಾಗವೆ. ಇರ್ಲಿ ಬಿಡ್ಬಿತ್ತಿ ಅಮ್ಮ, ನಾನು ಅಂತವೇ ಹಾಕ್ಸ್ಕೊಂಡಿದ್ದೀನಿ, ನೀವು ಅಂತವೇ ಹಾಕ್ಸ್ಕೊಂಡಿದ್ದೀರಿ, ಎಲ್ಲಾರು ಒಂದೇ ತರ ಚಂದಾಗ ತಗೊಳ್ರಿ. ಅದಕ್ಕೆ ಎಲ್ಲಾರ್ದು ಆಗೈತೆ, ತೊಟ್ಕೊಂಡು ನೀನ್ ಇವಾಗ ರಪ್ನಂತ. ಹ್ಞೂ ಹ್ಞೂ ಆಯ್ತು ಹೇಳಮ್ಮಯ್ಯ. ಬಿಟ್ಟೆಮ್ಮ ಆಚೆ ಕಡೆ ನಿಮ್ಮ ಮನೆ ಬಂದಿದ್ದಂಗ ನೋಡ್ರಿ. ನೋಡ್ಬಿಟ್ಟಮ್ಮ ಇವತ್ತು ಬಂದಿರೋದ, ನೆನ್ನೆನೆ ಬಾ ಅಂತ ಹೇಳಿದೀನಿ. ಸ್ವಾದ್ರ ಮಾವ ಅದನು ಎಲ್ಲರಿಗಿಂತ ಮುಂದೆ ಬರ್ಬೇಕಲ್ವಿ? ನೋಡಿಗ ಹಿಂಗೆ ನಮ್ಮ ತವ್ರ ಮನೆಯವರು. ಅಯ್ಯೋ ಹೇಳತ್ತ ಸುಮ್ಕಿರ್ರಿ, ಹೋಗ್ಲಿ ಅತ್ತ, ಮದ್ವೆ ಮನೆ ಏನು ಒಂಬಕ್ ಹೋಗ್ಬೇಡ್ರಿ, ಸದ್ಯಕ್ಕೆ ಬಂದವನಲ್ಲ ಅದು ಖುಷಿ ಪಡು. ಅಲ್ಲ ಮಾಡೋ ಕೆಲಸ ಮಾಡ್ತಾನೆ ಇರ್ತಾರೆ, ಬರೋದ್ ಬತ್ತಾನೆ ಇರ್ತಾರೆ. ಈ ಮದುವೆಗಳಿಗೂ ಆ ಕೆಲಸ ಈ ಕೆಲಸ ಅಂತ ನೆಪ ಹೇಳಿರಿ, ಯಾರು ಕೇಳ್ತಾರೆ ಬಿಕ್ತಿ ಅಮ್ಮ? ಇರೋಳೊಬ್ಬ ಇವಾಗ ಮಗಳು ನನ್ಗೆ. ಇವಾಗ ಬಂದು ಕೊನೆ ಮಗಳಿಗೆ ಒಂದಿಟ್ಟು ದಾರಿ ಎರ್ದು ಕೊಡೋಣ ಅಂಬಲ್ವೇ ಯಪ್ಪ. ಬಿಡು, ಏನ್ ಆತ್ರದ ಕೆಲಸ ಇತ್ತ ಏನಾತ, ಬಂದವನ್ ಪಾಪ ಸುಮ್ನಿರು. ಅಯ್ಯ ಹೇಳ್ರತ್ತ ಏನು ಅನ್ನಂಗಿಲ್ಲ, ಸುಮ್ನಿರಂಗಿಲ್ಲ ಅಂತ. ಅದು ಫೋನ್ ಮಾಡಿರೋ ಹೊತ್ತಿಗೆ ಬೆಳಗ್ಗೆನೆ ಹೊರಟು ಬಂದಿರೋದು, ಇಲ್ಲ ಅಂತಿದ್ರೇನು ಆ ದಾರೆ ಮುರ್ತಕ್ಕೆ ಹಂಗೆ ಬತ್ತಿದ್ನೇ ಏನೋ. ಏ ಹೇಳ್ಬಿಟ್ಟಿ ಅಮ್ಮ, ನೀನೇ ಹಂಗೆ ಮಾತಾಡ್ತಿ? ಏ ನಮಗೆ ಕಾಲುಂಗ್ರ ಹಾಕದ್ ಬೇಡ್ವಿ, ಅರ್ಶಿನ ಹಚ್ಚಿ. ಅಲ್ಲ ನೋಡ್ರಿ, ಮತ್ತೆ ಈಗ ನೀವೇ ಯೋಚನೆ ಮಾಡ್ರಿ. ಸ್ವಾದ್ರ ಮಾವ ಅದು ಸ್ವಂತ ಸ್ವಾದ್ರ ಮಾವ. ಯಾವಾಗ ಬರ್ಬೇಕು ಮದ್ವಿಗೆ? ಒಂದಿನ ಎರಡು ದಿನ ಮುಂಚೆಗೆ ಬರ್ಬೇಕು, ಇಲ್ಲ ಅಂದ್ರೆ ಬೆಳಿಗ್ಗೆ ನಾನು ಬರ್ಬೇಕಾ ಬೇಡವಾ? ಇವತ್ತು ಬಂದವನಿ ಹೆಂಗ ಸುಮ್ಕಿರ್ ಬಿತ್ತಿ ಅಮ್ಮ, ಅತ್ತ ಬಂದವನ್ ಖುಷಿ ಪಡು. ಅಮ್ಮ ಅಜ್ಜಿ ಕೈಯಾಗವೇ ಬಳೆ ಕೇಳ್ದೆ ಹೇಳೆ ಅಮ್ಮಯ್ಯ, ಬ್ಯಾಡ ಅಂತಂದ್ಲು. ಅದೇನ್ ಬಿತ್ತಿಯಮ್ಮ ಬ್ಯಾಡ ಅಂತಂದ್ರೆ ಸುಮ್ನಾಗದೆ, ಕರ್ದು ಒಂದೆರಡು ಹಾಕ್ಸೇಳು ಕೈಗೆ. ಇಲ್ಲ ಕಣ್ ಬಿತ್ತಿಯಮ್ಮ, ಹೇಳ್ದೆ ಯಾವಾಗ್ಲೇನೆ ಹೋಗಮ್ಮ ತೋಟ್ಕ ಅಂತಂದ್ರೆ ಬ್ಯಾಡ್ವೆ ಅವೇ ನನಗೆ ಸಾಕು ಅಂತಾಳೆ. ಹೋಗ್ಲಿ ಬಿಡ್ರಿ, ಇವತ್ತೆಲ್ಲ ಆದ್ಮೇಲೆ ನಾನು ಕರ್ಕ ಬಂದು ತೋರಿಸ್ತೀನಿ. ಸೋಬಿ ಕೈ ತುಂಬಾ ಹಾಕ್ಸ್ಕೊಳಮ್ಮ, ಮದ್ವೆ ಹೆಣ್ಣು ಸ್ಯಾನ ಕೈ ತುಂಬಾ ಇರ್ಬೇಕು. ಕೈ ಎದ್ ಕಾಣಿಸ್ಬೇಕು ಹಂಗೆ. <laughs> ಇನ್ನು ಎಷ್ಟು ಹಾಕ್ಸ್ಕೊಂತಾರ ಕಣದ್ಕೆ ಎರಡೆರಡು ಡಜನ್ ಹಾಕೊಂಡವಳೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಕಡೆ ನಾವು ಹೀಗೇನೆ ಬಳೆ ಶಾಸ್ತ್ರ ಮಾಡೋದು ನೋಡಿ. ನಮ್ಮ ಕೈಲಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಇವಾಗ ಬಳೆ ಶಾಸ್ತ್ರ ಎಲ್ಲ ಹಾಕೊಳ್ಳೋರು ಹಾಕೊಳ್ತಾ ಇದ್ದಾರೆ. ಈ ಬಳೆ ಶಾಸ್ತ್ರ ಆದಮೇಲೆ ಬೇರೆ ಶಾಸ್ತ್ರಕ್ಕೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂದರೆ. ಹಾಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ವಿಶಸ್ ತಿಳಿಸರಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಕ್ಷಮಿಸಬೇಕು ನೀವು, ವಿಶಸ್ ಯಾರಿಗೂ ತಿಳ್ಸೋಕ್ಕಾಗ್ತಾ ಇಲ್ಲ. ಹಾಗೆ ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಬ್ಯುಸಿ ಇದ್ದೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಲೆಂತ್ ಕೂಡ ಕಡಿಮೆ ಬರ್ತಾ ಇದೆ, ಎಡಿಟಿಂಗ್ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇದೆ ನನಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಏನಿದೆ ಅದನ್ನೆಲ್ಲನೂ ಸ್ವಲ್ಪ ಸ್ವಲ್ಪನೇ ಎಡಿಟಿಂಗ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೀನಿ. ಹಾಗೆ ಮದುವೆ ವಿಡಿಯೋಗಳು ಲೆಂತ್ ಕಡಿಮೆ ಇರೋದ್ರಿಂದ ಯಾರಿಗೂ ವಿಶಸ್ ಮಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ನೋಡೋಣ, ಆದರೆ ನಾಳೆ ಟ್ರೈ ಮಾಡ್ತೀನಿ. ಸೊ ಓಕೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಮತ್ತೆ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.